ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯಸ್ಸು, ಅಭಿವೃದ್ಧಿಯನ್ನು ಕೊಟ್ಟು ತನ್ನ ಶ್ರೇಷ್ಠವಾದ ಕೃಪೆಯಿಂದ ನಿಮ್ಮನ್ನು ಆವರಿಸಿಕೊಂಡು ತನ್ನ ಮಾರ್ಗದಲ್ಲಿ ತನ್ನ ಆತ್ಮನ ಮುಖಾಂತರವಾಗಿ ನಿಮ್ಮ ನಡೆಸ್ತಾನೆಂಬುದಾಗಿ ಕರ್ತನಲ್ಲಿ ಬಲವಾಗಿ ನಾನು ನಂಬುವನಾಗಿದ್ದೆ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಎಷ್ಟೋ ಸಾರಿ ನಾವು ದೇವರನ್ನ ಬಿಟ್ಟು ಹೋಗ್ಬೇಕು ಅನ್ನುವಂಥ ಆಲೋಚನೆಗಳು ನಮ್ಮ ಜೀವನದಲ್ಲಿ ಬರ್ತವೆ. ಬರೇ ದೇವರನ್ನ ಬಿಟ್ಟು ಹೋಗ್ಬೇಕು ಅನ್ನುವಂಥ ಆಲೋಚನೆಗಳು ಬರೋದಲ್ಲ, ದೇವರನ್ನ ಬಿಟ್ಟು ಹೋಗ್ಲಿಕ್ಕೆ ಸಾಕಷ್ಟು ಪರಿಸ್ಥಿತಿಗಳು, ಒತ್ತಡಗಳು ನಮ್ಮ ಜೀವನದಲ್ಲಿರ್ತವೆ. ಹಾಗಾದ್ರೆ ನಾವು ದೇವರನ್ನ ಬಿಟ್ಟು ಹೋಗ್ಬಹುದಾ? ದೇವರು ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯತೆ ಇದೆಯಾ? ಕೇಳಿಸ್ಕೊಳ್ರಿ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರನ್ನ ನಾವು ಬಿಟ್ಟು ಹೋಗ್ಬಹುದಾ ಎಂಬುದಾಗಿ ಹೇಳೋದಾದ್ರೆ, ನಾ ಹೇಳೋ ವಿಷಯ ಜಾಗ್ರತೆ ಕೇಳಿಸ್ಕೊಳ್ರಿ. ಎಂಥದ್ದೇ ಪರಿಸ್ಥಿತಿಗಳು ನಿನ್ನ ಜೀವನದಲ್ಲಿ ಹಾದು ಹೋದ್ರು ನಿನ್ನನ್ನ ಬಿಟ್ಟು ಹೋಗದ ದೇವರನ್ನ ಬಿಟ್ಟು ಹೋಗ್ಬೇಡ. ನಿನ್ನ ಜೀವನದಲ್ಲಿ ಎಂಥದ್ದೇ ಪರಿಸ್ಥಿತಿಗಳು, ಎಂಥದ್ದೇ ಹೋರಾಟಗಳು, ಎಂಥದ್ದೇ ಸಂಗತಿಗಳು ನಿನ್ನ ಜೀವನದಲ್ಲಿ ನಡೀತಾ ಇರ್ಬೋದು, ಅದು ಏನೇ ಆಗಿರ್ಬೋದು, ಆದ್ರೆ ನಿನ್ನನ್ನು ಬಿಟ್ಟು ಹೋಗದೆ ಇರುವಂಥ ದೇವರನ್ನ ನೀನು ಬಿಟ್ಟು ಹೋಗಬೇಡ. ನಿನ್ನ ಜೀವನದಲ್ಲಿ ಏನು ಬೇಕಾದರೂ ಆಗಿರಲಿ, ಎಂಥದ್ದೇ ಬೇಕಾದರೂ ನಡೆಯಲಿ, ಆದರೆ ನಿನ್ನನ್ನು ಬಿಟ್ಟು ಹೋಗದ ದೇವರನ್ನ ನೀನು ಬಿಟ್ಟು ಹೋಗಬೇಡ. ಪಾಸ್ಟರ್ ಅವರೇ, ಇದೇನಿದು ನಮ್ಮನ್ನ ಬಿಟ್ಟು ಹೋಗದ ದೇವರನ್ನ ಎಂಬುದಾಗಿ ನೀವು ಮಾತಾಡ್ತಿರಲ್ಲ ಅಂತೇಳಿ ನೀವು ಅನ್ಬೋದು. ಹಾಗಾದ್ರೆ ದೇವರು ನಮ್ಮನ್ನ ಬಿಟ್ಟು ಹೋಗ್ತಾನೆ ಅಂತೇಳಿ ನೀವು ಅಂದ್ಕೊಳ್ತೀರಾ? ನಾನು ನಿಮಗೆ ಕೆಲವು ವಾಕ್ಯಗಳನ್ನ ಕೊಡ್ತೀನಿ, ಬರೀ ಎರಡೆರಡು ವಾಕ್ಯಗಳು, ನಿಮಗೆ ಗೊತ್ತಿರುವಂಥ ವಾಕ್ಯಗಳು. ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೆಂಟನೇ ಅಧ್ಯಾಯದ ಇಪ್ಪತ್ತನೇ ವಚನದಲ್ಲಿ ಹೇಳ್ತದೆ, ಆತನು ಯುಗದ ಸಮಾಪ್ತಿಯವರೆಗೂ ಯಾವಾಗಲೂ, ಅಂದ್ರೆ ಎಲ್ಲಾ ದಿವಸ ನಾನು ನಿಮ್ಮ ಸಂಗಡ ಇರ್ತೀನಿ ಅಂತೇಳಿ ಪ್ರಾಮಿಸ್ ಮಾಡಿದ್ದಾನೆ. ಎಲ್ಲ ದಿವಸ ಅಂದಮೇಲೆ ಮುಗ್ದೋಯ್ತು. ದೇವರು ಹೇಳಿದ ಮೇಲೆ ಅದು ಹಾಗೇ ಇರ್ತದೆ. ದೇವರು ಎಲ್ಲಾ ದಿವಸ ನಮ್ಮೊಟ್ಟಿಗೆ ಇರ್ತೀನಿ ಅಂತ ಹೇಳಿದಾನ, ಹಾಗಾದ್ರೆ ಆತನು ಇರ್ತಾನೆ, ಆತನು ಇದ್ದೇ ಇರ್ತಾನೆ. ಆತನು ಯಾವತ್ತೂ ಹೇಳಲಿಲ್ಲ ಇವತ್ತು ಸೋಮವಾರ ನಾನು ಇರ್ತೇನೆ, ನಾನು ಮಂಗಳವಾರ ಇರಲ್ಲ ಅಂತ ದೇವ್ರು ಹೇಳಲಿಲ್ಲ. ಅಲ್ಲ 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 ಇವತ್ತು ಬುಧವಾರ ಚೆನ್ನಾಗಿಲ್ಲ, ಬುಧವಾರ ನಾನು ಇರಲ್ಲ ಅಂತ ಹೇಳಿಲ್ಲ. ಗುರುವಾರ ಚೆನ್ನಾಗಿದೆ, ನಾನು ಬರ್ತೀನಿ ಅಂತ ಹೇಳಲಿಲ್ಲ. ಎಲ್ಲ ದಿವಸ ಅಂದ್ರೆ ವಾರದ ಏಳು ದಿನಗಳು, ತಿಂಗಳ ಮೂವತ್ತು ಮೂವತ್ತೊಂದು ದಿನಗಳು, ವರ್ಷದ ಮುನ್ನೂರ ಅರವತ್ತ ಐದು ದಿನಗಳು, ನಿನ್ನ ಜೀವಿತ ಕಾಲದ ದಿನಗಳು, ಮತ್ತೆ ಲೋಕಾಂತ್ಯ ಆಗುವಂಥ, ಲೋಕಾಂತ್ಯ ಆಗುವವರೆಗಿರುವಂಥ ಎಲ್ಲ ದಿನಗಳು ನಿನ್ನ ಸಂಗಡ ಆತನಿರ್ತೀನಿ ಅಂತೇಳಿ ಹೇಳಿದ್ದಾನೆ.
ಎಲ್ಲ ದಿವಸ ಅಂದಮೇಲೆ ಎಲ್ಲ ದಿವಸ ಅಷ್ಟೇ. ಮತ್ತೆ ಯೋಹಾನ್ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯದ ಹದಿನಾರನೇ ವಚನದಲ್ಲಿ ನಾವು ನೋಡ್ತೇವೆ, ಸದಾ ಕಾಲ ನಿಮ್ಮ ಸಂಗಡ ಇರುವುದಕ್ಕೆ ಒಬ್ಬ ಸಹಾಯಕನ್ನ ಕೊಡ್ತೀನಿ ಎಂಬುದಾಗಿ ಬರೆಯಲ್ಪಟ್ಟದೆ. ಸದಾ ಕಾಲ ಅಲ್ಲಿ ಯಾರ ಬಗ್ಗೆ ಬರೆಯಲ್ಪಟ್ಟಿದೆಪ್ಪ ಅಂದ್ರೆ ಪವಿತ್ರಾತ್ಮನ ಕುರಿತಾಗಿ ಬರೆಯಲ್ಪಟ್ಟದೆ. ಪವಿತ್ರಾತ್ಮ ದೇವರು ನಮ್ಮೊಳಗೆ ವಾಸ ಮಾಡೋದ್ರ ಬಗ್ಗೆ ಬರೆಯಲ್ಪಟ್ಟದೆ. ಈಗ ಆತನು ಹೇಗಿರ್ತಾನಂತೆ? ಸದಾ ಕಾಲ. ನೋಡ್ರಿ, ಯೇಸು ಕ್ರಿಸ್ತನ್ ಹೇಳ್ದ, ನಾನು ಯಾವಾಗಲೂ ಎಲ್ಲಾ ದಿವಸ ಇರ್ತೀನಿ ನಿಮ್ಮ ಸಂಗಡ ಅಂತ ಹೇಳಿದ್ನು. ಈಗ ಇಲ್ಲಿ ಬಂದಾಗ ನಿಮ್ಮ ಸಂಗಡ ಪವಿತ್ರಾತ್ಮನು ಸದಾ ಕಾಲ. ಕಾಲ ಅಂದ್ರೆ ಏನ್ ಗೊತ್ತಾ ನಿಮಗೆ? ಕೇಳಿಸ್ಕೊಡ್ರಿ, ಜಾಗ್ರತೆ ಕೇಳಿಸ್ಕೊಡ್ರಿ. ದಿನ ಅಂದ್ರೆ ಒಂದು ದಿನ, ಅಂದ್ರೆ ಇಪ್ಪತ್ನಾಲ್ಕು ತಾಸಿನ ಒಂದು ದಿನ. ಕಾಲ ಅಂದ್ರೆ ಏನ್ ಗೊತ್ತಾ? ಒಂದು ಸೆಕೆಂಡು. ಸೆಕೆಂಡ್ನಿಂದ ಕಾಲ ಪ್ರಾರಂಭವಾಗ್ತದೆ, ಸೆಕೆಂಡ್ನಿಂದ ನಿಮಿಷ, ನಿಮಿಷದಿಂದ ಗಂಟೆ, ಗಂಟೆಯಿಂದ ಇಪ್ಪತ್ನಾಲ್ಕು ತಾಸು ದಿನ ಪೂರ್ತಿ ಆಗ್ತದೆ. ಈಗ ಒಂದೊಂದು ಸೆಕೆಂಡ್ ಕಾಲ ಓಡುವಾಗ್ಲೂ ಆ ಪ್ರತಿ ಕಾಲ ಯಾರಿರ್ತಾರೆ ಎಂಬುದು ಹೇಳಲ್ಪಟ್ಟಿದೆ ಗೊತ್ತಾ? ಪವಿತ್ರಾತ್ಮ ದೇವರು ನಮ್ಮೊಟ್ಟಿಗಿರ್ತಾರಂತೆ. ಹಾಗಾದ್ರೆ ನಾನು ಹೇಳೋದು ಜಾಗ್ರತೆ ಕೇಳಿಸ್ಕೊಳ್ರಿ, ದೇವರು ಎಲ್ಲಾದ್ರೂ ಈ ಕಾಲದಲ್ಲಿ, ಈ ಟೈಮಲ್ಲಿ, ಈ ಸೆಕೆಂಡ್ ನಾನು ಬಿಟ್ಟು ಹೋಗ್ತೀನಿ ಅಂತ ಹೇಳಿದಾರ? ಇಲ್ಲ. ದೇವರೆಲ್ಲಾದ್ರೂ ಈ ದಿನದಲ್ಲಿ ನಾನು ಬಿಟ್ಟು ಹೋಗ್ತೀನಿ ಅಂತ ಹೇಳಿದಾರ? ಇಲ್ಲ, ಇಲ್ಲ, ಇಲ್ಲವೇ ಇಲ್ಲ. ಹಳೆ ಒಡಂಬಡಿಕೆಯಲ್ಲಿತ್ತು, ಅವಾಗವಾಗ ಬರೋದು, ಅವಾಗವಾಗ ಹೋಗೋದು, ಪಾಪ ಮಾಡಿದಾಗ ಬಿಟ್ಟು ಹೋಗೋದು, ಮತ್ತೆ ಬರೋದು. ಆದ್ರೆ ಹೊಸ ಒಡಂಬಡಿಕೆಯಲ್ಲಿ ಆಗಲ್ಲ. ಹೊಸ ಒಡಂಬಡಿಕೆಯಲ್ಲಿ ದೇವರ ಸ್ಥಿರವಾದಂಥ ಇರುವಿಕೆ, ವಾಸ ಇರ್ತದೆ. ಈಗ ದೇವರ ಸ್ಥಿರವಾದಂಥ ಇರುವಿಕೆ, ಸ್ಥಿರವಾದಂಥ ವಾಸ ನಮ್ಮೊಳಗಿರುವಾಗ ನಾವು ದೇವರನ್ನ ಬಿಟ್ಟು ಹೋಗ್ಬೋದಾ? ಪ್ರಿಯ ದೇವ ಮಗುವೆ, ದೇವರು ಎಲ್ಲಾ ಕಾಲ ನಮ್ಮ ಸಂಗಡ ಇರ್ತೀನಿ ಅಂತ ಹೇಳಿದಾಗ, ಎಲ್ಲಾ ಕಾಲ ಎಲ್ಲಾ ದಿವಸ ನಮ್ಮ ಸಂಗಡ ಇರ್ತೀನಿ ಅಂತ ಹೇಳಿದಾಗ ಆತನು ಇರ್ತಾನೆ. ನಾನು ಹೇಳೋದು ಕೇಳಿಸ್ಕೊಳ್ರಿ. ನೀವ್ ಹೇಳೋದು ಪಾಸ್ಟ್ರೇ, ದೇವರು ನಮ್ಮೊಟ್ಟಿಗಿರೋದಾದ್ರೆ ನಮ್ಗೆ ಅನುಭವನೇ ಆಗ್ತಾ ಇಲ್ಲ, ನಮ್ಗೇನು ಅನಿಸ್ತಾ ಇಲ್ಲ, ದೇವರಿರುವಿಕೆ ಗೊತ್ತಾಗ್ತಾ ಇಲ್ಲ, ಏನೇನೋ ನೀವು ಹೇಳ್ಬೋದು. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಒಂದು ವೇಳೆ ನೀನ್ ಯಾವತ್ತು ರಕ್ಷಣೆ ಹೊಂದಿದೆಯೋ, ಪೂರ್ತಿ ಹೃದಯದಿಂದ ನೀನ್ ಯಾವತ್ತು ಕರ್ತನಾದ ಯೇಸು ಕ್ರಿಸ್ತನನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿ ಆತನನ್ನ ಪಾಪಕ್ಕಾಗಿ ಸತ್ತು ಹೂಣಲ್ಪಟ್ಟು ಮೂರನೇ ದಿನದಲ್ಲಿ ಮೃತ್ಯುಂಜಯನಾಗಿದ್ದಾನಂತೇಳಿ ನಿನ್ನ ಪಾಪಗಳಿಗಾಗಿ ಮಾನಸಾಂತರ ಪಟ್ಟು ನೀನ್ ತಿರುಕೊಂಡು ರಕ್ಷಣೆ ಹೊಂದಿದೆಯೋ, ಅವತ್ತೇ ಆತನು ನಿನ್ನೊಳಗೆ ಪ್ರವೇಶ ಮಾಡ್ದ. ಅದಾದ್ಮೇಲೆ ನೀನು ಒಂದ್ ವೇಳೆ ನಂಬಿಗಸ್ತ ವಿಶ್ವಾಸಿ ಆಗಿರ್ಬೋದು, ನೀನ್ ರಕ್ಷಣೆ ಹೊಂದಿದ ವಿಶ್ವಾಸಿ ಆಗಿರ್ಬೋದು, ಆದ್ರೆ ನಿನಗೇನಾಗ್ತಾ ಇಲ್ಲ ಅಂದ್ರೆ ಆತನ ಇರುವಿಕೆ ಗೊತ್ತಾಗ್ತಾ ಇಲ್ಲ ಅಂದ್ರೆ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ಆತನ ಇರ್ತೇನೆ, ಆತನ ಇದ್ದೇನೆ ಅಂತ ಹೇಳಿದಾಗ ಆತನ ಇರುವಿಕೆ ನಿಮಗೆ ಗೊತ್ತಾಗ್ತಾ ಇಲ್ಲ ಅಂದ್ರೆ ಆತನ್ಗೂ ನಮಗೂ ಮಧ್ಯದಲ್ಲಿ ಏನೋ ಇದೆ ಅಂತ ಅದರ ಅರ್ಥ. ಹಾಗಾದ್ರೆ ಅದು ಏನು? ನಮ್ಮ ಮಧ್ಯದಲ್ಲಿರುವಂಥ ವಿಷಯವನ್ನು ನಾವು ಗುರುತಿಸ್ಬೇಕು. ದೇವರಿಗೂ ಮತ್ತು ನನ್ಗೂ ಮಧ್ಯದಲ್ಲಿರುವಂಥ ವಿಷಯವನ್ನು ನಾವು ಗುರುತಿಸ್ಬೇಕು, ಅದನ್ನ ಸರಿ ಮಾಡ್ಕೊಳ್ಬೇಕು. ಅದನ್ನ ಬಿಟ್ಟು ನಾವು ದೇವರೇ ಇಲ್ಲ ಅಂತ ಜಡ್ಜ್ ಮಾಡಬಾರ್ದು. ನಾವು ಮಾಡ್ತಿರೋ ದೊಡ್ಡ ತಪ್ಪೇನು ಗೊತ್ತಾ? ದೇವ್ರು ಇಲ್ಲ ಅಂತ ಜಡ್ಜ್ ಮಾಡ್ತಾ ಇದೀವಿ, ಆದ್ರೆ ದೇವರಿಗೂ ಮತ್ತು ನನ್ಗೂ ಮಧ್ಯದಲ್ಲಿ ಏನಿದೆ ಅದು ನಾವು ನೋಡ್ತಾ ಇಲ್ಲ. ಯಾಕಪ್ಪ ನಿನ್ನ ಜೀವನದಲ್ಲಿ ದೇವರ ಒಂದು ಅನುಭವ ಆಗ್ತಾ ಇಲ್ಲ ಅಂದ್ರೆ, ಯಾಕಪ್ಪ ದೇವರಿರ್ವಿಕೆ ನಿನಗೆ ಗೊತ್ತಾಗ್ತಾ ಇಲ್ಲ ಅಂದ್ರೆ, ಕೇಳಿಸ್ಕೊಳ್ರಿ, ಅನುಭವ ಬೇರೆ, ಗೊತ್ತಾಗುವಿಕೆ ಬೇರೆ. ಈಗ ಯಾಕೆ ಇದು ಆಗ್ತಾ ಇಲ್ಲ ಅಂದ್ರೆ ಎರಡು ಕಾರಣ ಇರ್ಬೋದು. ಒಂದನೇದು, ನೀನ್ ರಕ್ಷಣೆ ಹೊಂದಿರ್ಬೋದು, ಆದ್ರೆ ನಿನ್ಗೂ ಮತ್ತು ದೇವರ ಮಧ್ಯದಲ್ಲಿ ಯಾವುದೋ ಒಂದು ಗೋಡೆ ಇರ್ಬೋದು. ಅದು ಪಾಪ ಆಗಿರ್ಬೋದು, ತಪ್ಪಾದ ತಿಳುವಳಿಕೆ ಆಗಿರ್ಬೋದು, ತಪ್ಪಾದ ಅಜ್ಞಾನ ಆಗಿರ್ಬೋದು, ಏನ್ ಬೇಕಾದ್ರೂ ಆಗಿರ್ಬೋದು. ಈ ಗೋಡೆ ಇರ್ತದೆ. ಈ ಗೋಡೆ ನಿನ್ ಗುರುತಿಸು, ಒಡೆದಾಕು, ದೇವರಿರ್ಬೇಕೆ ನಿನ್ಗೆ ಗೊತ್ತಾಗ್ಬಿಡ್ತದೆ. ಎರಡನೇದು, ನೀನ್ ರಕ್ಷಣೆ ಹೊಂದಿರ್ಲಿಕ್ಕಿಲ್ಲ. ರಕ್ಷಣೆ ಅನ್ನೋದು ನಿನ್ನ ಜೀವನದಲ್ಲಿ ಇರ್ಲಿಕ್ಕಿಲ್ಲ. ರಕ್ಷಣೆ ಇಲ್ಲದೆ ಇರೋದ್ರಿಂದ, ರಕ್ಷಣೆ ಇಲ್ಲದೆ ಇರುವಂತ ಒಬ್ಬ ವ್ಯಕ್ತಿ ದೇವರನ್ನ ಅನುಭವಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಪ್ರಿಯ ದೇವ ಮಗುವೆ, ದೇವರು ನಿನ್ನನ್ನ ಬಿಟ್ಟು ಹೋಗ್ಲಿಕ್ಕೆ ಯಾವ ಆಪ್ಷನ್ನು ಆತನು ಕೊಟ್ಟಿಲ್ಲ. ಆತನು ಯಾವತ್ತೂ ಹೇಳಿಲ್ಲ ನಾನು ನಿನ್ನ ಬಿಟ್ಟು ಹೋಗ್ತೀನಿ ಅಂತೇಳಿ, ನಾನು ನಿನ್ನ ಬಿಟ್ಟು ಹೋಗ್ತೀನಿ ಅಂತ ಹೇಳಿಲ್ಲ. ಎಲ್ಲಾ ದಿವಸ, ಎಲ್ಲಾ ಕಾಲ, ಎಲ್ಲ ಸಮಯ ನಾನು ನಿನ್ನೊಟ್ಟಿಗೆ ಇರ್ತೀನಿ ಅಂತೇಳಿ ಆತನು ವಾಗ್ದಾನ ಮಾಡಿಬಿಟ್ಟಿದ್ದಾನೆ. ಆತ ನಿನ್ನೊಟ್ಟಿಗಿದ್ದಾನೆ. ಹಾಗಾದ್ರೆ ಆತನನ್ನ ನಾವು ಬಿಟ್ಟು ಹೋಗ್ಬೋದಾ? ಇಲ್ಲ ಪ್ರಿಯ ದೇವ ಮಕ್ಕಳೇ. ಎಂಥದ್ದೇ ಸ್ಥಿತಿ ಬರಲಿ, ಏನೇ ಹೋರಾಟಗಳು ಬರಲಿ, ಎಂಥದ್ದೇ ಕಣ್ಣೀರು ಬರಲಿ, ಎಂಥದ್ದೇ ಸಂಕಟಗಳು ಬರಲಿ, ಎಂಥದ್ದೇನೇ ಆಗ್ಲಿ, ಲೋಕ ಅಲ್ಲ ಕಲ್ಲೋಲ ಆಗ್ಲಿ, ನಾವು ಆತನ ಬಿಟ್ಟು ಹೋಗಬಾರದು. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ನಿನ್ನನ್ನ ಆತನು ಬಿಟ್ಟು ಹೋಗ್ಲಿಕ್ಕೆ ಒಂದು ಕಾರಣ ಸಹ ಕೊಟ್ಟಿಲ್ಲ. ನಾನು ಈ ಕಾರಣಕ್ಕೋಸ್ಕರ ನಿನ್ನ ಬಿಟ್ಟು ಹೋಗ್ತೀನಿ ಅಂತೇಳಿ ದೇವರು ಹೇಳಲೇ ಇಲ್ಲ. ದೇವರು ಎಲ್ಲಾ ದಿವಸ ಎಲ್ಲಾ ಕಾಲ ನಿನ್ನ ಸಂಗಡ ಇರ್ತೀನಿ ಅಂತೇಳಿ ಆತನು ಹೇಳ್ಬಿಟ್ಟಿದ್ದಾನೆ. ಆತನು ಒಂದು ಕಾರಣ ಕೊಟ್ಟಿಲ್ಲ. ಹಾಗಾದ್ರೆ ನೀನಿವತ್ತು ದೇವರನ್ನ ಬಿಟ್ಟು ಹೋಗೋದಕ್ಕೆ ಯಾವ ಕಾರಣ ಕೊಡ್ತಿ? ಅಂದ್ರೆ ನಿನ್ನನ್ನು ಬಿಟ್ಟು ಹೋಗ್ಲಿಕ್ಕೆ ಒಂದು ಕಾರಣವೂ ಕೊಡದೆ, ಯಾವುದೇ ಕಾರಣ ಇಲ್ಲದೆ ನಿನ್ನ ಸಂಗಡ ಇರುವಂತ ದೇವರನ್ನ ನೀನು ಯಾವ ಕಾರಣ ಕೊಟ್ಟು ಬಿಟ್ಟು ಹೋಗ್ತಿ? ಅವ್ರು ನನ್ನ ಹಿಂಸೆ ಕೊಡ್ತಾರೆ ಅಂತೇಳಿ ಬಿಟ್ಟು ಹೋಗ್ತೀಯಾ? ಇವ್ರು ನನ್ನನ್ನು ಬಿಟ್ಟು ಹೋದ್ರು ಅಂತೇಳಿ ಬಿಟ್ಟು ಹೋಗ್ತೀಯಾ? ನನ್ನನ್ನು ಇವ್ರು ದ್ವೇಷ ಮಾಡ್ತಾರಂತ ಬಿಟ್ಟು ಹೋಗ್ತೀಯಾ? ನನ್ನ ಜೀವನದಲ್ಲಿ ಇದಾಗ್ಲಿಲ್ಲ ಅದಾಗ್ಲಿಲ್ಲ, ಒಂದ್ ಸಣ್ಣ ಪುಟ್ಟ ಸಂಗತಿಗಳಾಗಿಲ್ಲ ಅಂತೇಳಿ ಬಿಟ್ಟು ಹೋಗ್ತೀಯಾ? ಸಭಾಪಾಲಕರನ್ನ ಮಾತಾಡ್ಸಿಲ್ಲ ಅಂತ ಬಿಟ್ಟು ಹೋಗ್ತೀಯಾ? ಅಥವಾ ಯಾವುದೋ ಒಂದು ಹುಡುಗಿಗೋಸ್ಕರ, ಯಾವುದೋ ಒಂದು ಹುಡುಗನಿಗೋಸ್ಕರ ನಿನ್ ದೇವರನ್ನ ಬಿಟ್ಟು ಹೋಗ್ತೀಯಾ? ಪ್ರಿಯ ದೇವ ಮಗುವೆ, ಲೋಕದೊಳಗೆ ನೀನ್ ಚೆನ್ನಾಗಿದ್ರೆ ನಿನ್ನ ಹತ್ರ ಜನ ಇರ್ತಾರೆ, ನೀನ್ ಚೆನ್ನಾಗಿಲ್ಲ ಅಂದ್ರೆ ನಿನ್ನ ಬಿಟ್ಟು ಹೋಗ್ತಾರೆ. ನಿನ್ನ ಹತ್ರ ಹಣ ಇದ್ರೆ ಎಲ್ಲರೂ ಬರ್ತಾರೆ, ನಿನ್ನ ಹತ್ರ ಹಣ ಇಲ್ಲ ಅಂದ್ರೆ ಎಲ್ಲ ಬಿಟ್ಟು ಹೋಗ್ತಾರೆ. ಆದ್ರೆ ಬೈಬಲ್ ವಾಕ್ಯ ಹೇಳ್ತದೆ, ದೇವರೊಬ್ಬನೇ ಎಲ್ಲ ದಿವಸ ಎಲ್ಲ ಸಮಯ ನಿನ್ನ ಸಂಗಡ ಇರ್ತೀನಂತ ಆತನು ಹೇಳಿದ. ಹಾಗಾದ್ರೆ ಪಾಸ್ಟರ್ ಅವರೇ, ನಾನು ಪಾಪ ಮಾಡಿದಾಗ್ಲೂ ಆತ ನನ್ನ ಬಿಟ್ಟು ಹೋಗಲ್ವಾ? ಕೇಳಿಸ್ಕೊಡ್ರಿ, ಜಾಗ್ರತೆ ಕೇಳಿಸ್ಕೊಡ್ರಿ. ನೀನು ದೇವರಿಂದ ಆವರಿಸಲ್ಪಟ್ಟ ದೇವರ ಮಗು ಆಗಿದ್ರೆ ನೀನು ಪಾಪಕ್ಕೆ ಹೋಗುವಾಗ ಆತನ ಎಚ್ಚರಿಸ್ತಾನೆ, ಆತನ ಎಚ್ಚರಿಸ್ತಾನೆ, ನೀನು ಹೋಗ್ಬೇಡ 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 ಅಂತೇಳಿ. ಒಂದು ವೇಳೆ ದೇವರ ಸ್ವರ ಕೇಳಿಸ್ಕೊಂಡು ನೀನು ಹೋಗಿ ಪಾಪ ಮಾಡ್ದೆ ಅಂತ ಇಟ್ಕೋ, ಪಾಪ ಮಾಡ್ದೆ ಅಂತ ಇಟ್ಕೋ, ಆಗ ಆತನೇನ್ ಮಾಡ್ತಾನೆ ಗೊತ್ತಾ? ಆತನ ಮಗನು ಮಗಳು ನೀನು ಆಗಿರೋದ್ರಿಂದ ಆತನೇನ್ ಮಾಡ್ತಾನೆ ಗೊತ್ತಾ? ತಿರುಗಿ ನೀನು ಕ್ಷಮಾಪಣೆಗೆ ಬರ್ಬೇಕಂತ ಆತನ ಎದುರು ನೋಡ್ತಾನೆ. ಹೌದು, ನೀನ್ ಮಾಡಿದ ಪಾಪದಿಂದ ಆತನಿಗೆ ನೋವಾಗಿದೆ, ನೀನ್ ಮಾಡಿದ ಪಾಪದಿಂದ ಅವನಿಗೆ ಆತನಿಗೆ ಬಹಳ ಕಷ್ಟವಾಗಿದೆ, ಆತನು ದುಃಖ ಪಟ್ಟಿದ್ದಾನೆ, ವೇದನೆ ಪಟ್ಟಿದ್ದಾನೆ. ಆದ್ರೂ ಸಹ ನನ್ನ ಮಗನು ನನ್ನ ಮಗಳು ನನ್ನ ಬಳಿಗೆ ಬರ್ಬೇಕಂತೇಳಿ ಮತ್ತೆ ಆತನು ಕಾಯುವಂತವನಾಗಿದ್ದಾನೆ. ಪ್ರಿಯ ದೇವ ಮಗುವೆ, ನಾ ಹೇಳೋದನ್ನ ಜಾಗ್ರತೆ ಕೇಳಿಸ್ಕೋ. ನಿನ್ನನ್ನ ಬಿಟ್ಟು ಹೋಗದಿರುವಂಥ ದೇವರನ್ನ ನೀನು ಯಾವ ಕಾರಣ ಕೊಟ್ಟು ಬಿಟ್ಟು ಹೋಗ್ತಿ? ಬಿಟ್ಟು ಹೋಗ್ಬೇಡ.
ದೇವರ ಬಳಿಯಲ್ಲಿ ನಿಂತ್ಕೋ. ಏನೇ ಕಷ್ಟಗಳು ಬರಲಿ, ಎಷ್ಟೇ ಕಣ್ಣೀರು ಬರಲಿ, ಎಷ್ಟೇ ವೇದನೆ ಬರಲಿ, ಯಾರು ನಿನ್ನ ಬಿಟ್ಟು ಹೋದ್ರು, ಏನೇ ಬಂದ್ರು, ಏನೇ ಆದ್ರೂ ನಿನ್ನ ಜೀವನದಲ್ಲಿ ದೇವರನ್ನ ಬಿಡಬೇಕು ಅನ್ನುವಂಥ ಆಲೋಚನೆ ನಿನ್ನ ತಲೆ ಒಳಗೆ ಬರಬಾರ್ದು. ನನ್ನ ಜೀವನದಲ್ಲಿ ನಾನೊಂದು ನಿರ್ಣಯ ತಕ್ಕೊಂಡಿದ್ದೆ. ನನ್ನ ಜೀವನದಲ್ಲಿ ನನ್ನ ತಾಯಿ ತಾಯಿಗಳು ನನ್ನ ಬಿಟ್ಟು ಹೋದ್ರು, ನನ್ನ ಕುಟುಂಬದವ್ರು ನನ್ನ ಬಿಟ್ಟು ಹೋದ್ರು, ನನ್ನ ಎಲ್ಲ ಸಮಸ್ತ ನನ್ನ ಬಿಟ್ಟು ಹೋದ್ರು, ನನ್ನ ಕರ್ತನಿಗಾಗಿಯೇ ಜೀವಿಸ್ಬೇಕಂತೇಳಿ ನಾನು ನಿರ್ಣಯ ಮಾಡ್ಕೊಂಡಿದ್ದೇನೆ. ಏನ್ ಬೇಕಾದ್ರೂ ಆಗ್ಲಿ, ಎಂಥದ್ ಬೇಕಾದ್ರೂ ಆಗ್ಲಿ, ಯಾರು ನನ್ನ ನಿಂದಿಸ್ಲಿ, ಯಾರು ನನ್ನ ಅವಮಾನ ಪಡಿಸ್ಲಿ, ಏನ್ ಬೇಕಾದ್ರೂ ಆಗ್ಲಿ, ಬಟ್ ನನ್ನ ಕರ್ತನ ಮಾತು ನಾನು ಬಿಟ್ಟು ಹೋಗಲ್ಲ. ಯಾಕೆ ನಾನು ಬಿಟ್ಟು ಹೋಗ್ತಾ ಇಲ್ಲ? ಯಾಕೆ ನಾನು ಬಿಟ್ಟು ಹೋಗಲ್ಲ? ಯಾಕಂದ್ರೆ ನನಗೆ ಸ್ಪಷ್ಟವಾಗಿ ಗೊತ್ತು, ಈ ಲೋಕ ಇವತ್ತು ಮಾತ್ರ ಇರ್ತದೆ, ಮತ್ತೆ ನಾಶವಾಗಿ ಹೋಗ್ತದೆ. ನಾನು ಮತ್ತೆ ಮುಂದೆ ಒಂದಿನ ನಾನು ದೇವರ ಬಳಿಯಲ್ಲಿ ದೇವರ ಮುಂದೆನೆ ಹೋಗಿ ನಿಂತ್ಕೊಳ್ಬೇಕು. ಅದು ನ್ಯಾಯ ತೀರ್ಪಿಗಾಗಿರ್ಬೋದು ಅಥವಾ ನಾನು ಪರಲೋಕಕ್ಕೆ ಹೋಗೋದಾಗಿರ್ಬೋದು. ಪ್ರಿಯ ದೇವ ಮಗುವೆ, ಯೋಬನ ಜೀವಿತದಲ್ಲಿ ಒಂದ್ಸಾರಿ ನೀವು ನೋಡ್ರಿ, ಒಂದೇ ದಿನದಲ್ಲಿ ಎಲ್ಲ ತೆಗೆದು ಹಾಕಲ್ಪಡ್ತವೆ. ತನ್ನ ಮಕ್ಕಳು, ತನ್ನ ಕುರಿ ಮಂದೆ, ತನ್ನ ದನಗಳ ಮಂದೆ, ಒಂಟೆಗಳು, ಕತ್ತೆಗಳು ಸಮಸ್ತ ಒಂದೇ ದಿನದಲ್ಲಿ ತೆಗೆಯಲ್ಪಡ್ತವೆ. ಆದ್ರೆ ಯೋಬ ಏನ್ ಮಾಡ್ದ? ದೇವರೇ ಕೊಟ್ನು, ದೇವರೇ ತಕೊಂಡ್ನು, ದೇವರಿಗೆ ಸ್ತೋತ್ರ. ಅವನಲ್ಲಿ ಪಾಪ ಮಾಡ್ಲೇ ಇಲ್ಲ. ಪ್ರಿಯ ದೇವ ಮಗುವೆ, ನಾವಿವತ್ತೇನ್ ಮಾಡ್ತಾ ಇದ್ದೇವೆ? ನಮ್ಗೆ ಇದು ಇಲ್ಲ ಅದು ಇಲ್ಲ ಅಂತ ಬಿಟ್ಟು ಹೋಗ್ತಾ ಇದ್ದೀವಿ. ಪ್ರಿಯ ದೇವ ಮಗುವೆ, ಇವತ್ತು ದೇವರನ್ನ ಬಿಟ್ಟು ಹೋಗ್ಲಿಕ್ಕೆ ಮನಸ್ಸು ಮಾಡುವಂತ, ಬಿಟ್ಟು ಹೋಗ್ಲಿಕ್ಕೆ ಬಹಳ ಸರಳವಾಗಿ ಅಂದ್ಕೊಳ್ಳುವಂತ ನಿಮಗೆ ನಾನು ಹೇಳ್ತೇನೆ, ಭಯಂಕರವಾದ ನ್ಯಾಯ ತೀರ್ಪು ಲೋಕದೊಳಗೆ ನಮಗೆ ಕಾದ್ಕೊಳ್ತಿದೆ. ಹಾಗಾಗಿ ಎಂತಾದೇ ಸ್ಥಿತಿ ಬಂದಾಗ್ಲೂ ದೇವರನ್ನ ಬಿಟ್ಟು ಹೋಗ್ಬೇಡ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ದೇವರು ನಿನ್ನನ್ನ ಬಿಟ್ಟು ಹೋಗ್ಲಿಕ್ಕೆ ಆಗದೆ ಆತನು ನೀನು ಒಳ್ಳೆಯವನಾಗಿದ್ದಾಗ್ಲೂ, ನೀನು ಕೆಟ್ಟವನಾಗಿದ್ದಾಗ್ಲೂ, ನೀನು ಭಕ್ತಿವಂತನಾಗಿದ್ದಾಗ್ಲೂ, ಭಕ್ತಿ ಇಲ್ಲದೆ ಇದ್ದಾಗ್ಲೂ, ಎಂಥ ಸಮಯದಲ್ಲಿ ನಿನ್ನ ಕಷ್ಟದಲ್ಲಿ, ನಿನ್ನ ಕಣ್ಣೀರಲ್ಲಿ, ನಿನ್ನ ವೇದನೆಯಲ್ಲಿ, ನಿನ್ನ ಶೋಧನೆಯಲ್ಲಿ, ನಿನ್ನ ಹೋರಾಟದಲ್ಲಿ ಎಲ್ಲಾ ದಿವಸ ಆತ ನಿನ್ನೊಟ್ಟಿಗಿರುವಾಗ ನೀನು ಯಾವ ವಿಷಯಕ್ಕಾಗಿ ಆತನ ಬಿಟ್ಟು ಹೋಗ್ತಿ? ನನ್ನ ಜೀವನದಲ್ಲಿ ಇದು ಬೇಕು, ಈ ಒಂದು ವಿಷಯಕ್ಕಾಗಿ ನಾನು ನಿನ್ನ ಬಿಟ್ಟು ಹೋಗ್ತೇನೆ. ನನ್ನ ಜೀವನದಲ್ಲಿ ಇದು ಆಗ್ಲಿಲ್ಲ, ಈ ಒಂದು ವಿಷಯಕ್ಕಾಗಿ ನಾನು ಬಿಟ್ಟು ಹೋಗ್ತೇನೆ. ನನ್ಗೆ ಈ ಪಾಪ ಇಷ್ಟ ಆಗಿದೆ, ನಾನು ಇದಕ್ಕೋಸ್ಕರ ಬಿಟ್ಟು ಹೋಗ್ತೇನೆ ಅಂತೇಳಿ ಆತನ ಬಿಟ್ಟು ಹೋಗ್ತೀಯ. ಪ್ರಿಯ ದೇವ ಮಗುವೆ, ಲೋಕದ ಮನುಷ್ಯನಿಗೂ ದೇವರಿಗಿರುವಂತ ವ್ಯತ್ಯಾಸ ಏನ್ ಗೊತ್ತಾ? ಮನುಷ್ಯ ನಿನ್ನ ಬಳಿಲಿ ಇದ್ರೆ ನಿನ್ನ ಬಳಿಗೆ ಬರ್ತಾನೆ, ನಿನ್ನ ಹತ್ರ ಇದ್ರೆ ಮಾತ್ರ ಬರ್ತಾನೆ, ನಿನ್ನ ಹತ್ರ ಇಲ್ಲ ಅಂದ್ರೆ ನಿನ್ನ ಬಿಟ್ಟು ಹೋಗ್ತಾನೆ. ಆದ್ರೆ ದೇವರು ನಿನ್ನ ಹತ್ರ ಇಲ್ಲದೆ ಇದ್ದಾಗ್ಲೂ ಸಹ ನಿನ್ನ ಸಂಗಡ ಇರ್ತಾನೆ, ನಿನ್ನ ಬಿಟ್ಟು ಹೋಗೋದೇ ಇಲ್ಲ. ಆತನು ನಿನ್ನ ವಿಷಯದಲ್ಲಿ ಬೋರ್ ಆಗೋದೇ ಇಲ್ಲ ಆತನಿಗೆ. ಆತನು ಯಾವತ್ತೂ ನಿನ್ನ ವಿಷಯದಲ್ಲಿ ಬೇಸರಗೊಂಡಿಲ್ಲ. ನಾನು ನನ್ನ ಮಗನು ನನ್ನ ಮಗಳ ಸಂಗಡ ಇರ್ತೀನಿ ಅಂತೇಳಿ ಆತನು ಒಡಂಬಡಿಕೆ ಮಾಡ್ಕೊಂಡು ವಾಗ್ದಾನ ಮಾಡಿಕೊಂಡು ನಿನಗಾಗಿ ಆತ ನಿಂತಿದ್ದಾನೆ. ಹಾಗಾದ್ರೆ ಅಂತ ದೇವರನ್ನ ಬಿಟ್ಟು ನೀನು ಹೋಗ್ತೀಯಾ? ಇಂಥ ದೇವರನ್ನ ಬಿಟ್ಟು ಹೋಗ್ತೀಯಾ? ಇಂಥ ದೇವರನ್ನ ಬಿಟ್ಟು ಹೋಗ್ಲಿಕ್ಕೆ ಯಾವ ಕಾರಣ ಕೊಡ್ತೀಯ? ಇಲ್ಲ, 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 ಇಲ್ಲ. ದೇವರ ಬಳಿಗೆ ಬಾ, ದೇವರ ಬಳಿಗೆ ಬಾ, ದೇವರನ್ನ ಹಿಡ್ಕೋ, ದೇವರಿಗಾಗಿ ಜೀವಿಸು. ದೇವರು ಎಲ್ಲವನ್ನು ಬದಲಾಯಿಸ್ಲಿಕ್ಕೆ ಸಮರ್ಥನಾಗಿದ್ದಾನೆ. ಇದನ್ನ ನೀನು ಮರಿಲೇಬೇಡ. ದೇವರು ನಿನ್ನ ಜೀವನದಲ್ಲಿ ಉನ್ನತವಾದ ಸ್ಥಿತಿಯನ್ನ ಕೊಟ್ಟು ಶ್ರೇಷ್ಠವಾದ ಕಾರ್ಯಗಳನ್ನ ಬಲಪಡಿಸ್ತಾನೆ, ನಿನ್ನ ಸ್ಥಿರಪಡಿಸ್ತಾನೆ, ಮತ್ತೆ ನಿನ್ನ ಜೀವಿತವನ್ನ ಪ್ರಾರಂಭ ಆಗುವಂತೆ ಮಾಡ್ತಾನೆ. ಇದನ್ನ ಮಾತ್ರ ನಿನ್ನ ಜೀವನದಲ್ಲಿ ಮರಿಲೇಬೇಡ.
ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ ಆದ ದೇವರೇ, ಯಾರೆಲ್ಲ ನಿನ್ನ ಮಕ್ಕಳು ನಿನ್ನನ್ನು ಬಿಟ್ಟು ಹೋಗ್ಬೇಕೆಂಬುದಾಗಿ ಆಲೋಚಿಸ್ತಾ ಇದ್ದಾರೋ, ಸಾಕು ಕ್ರೈಸ್ತಿಯ ಜೀವಿತ ಎಂಬುದಾಗಿ ಆಲೋಚಿಸ್ತಾ ಇದ್ದಾರೋ, ನಾನು ಸೋತು ಬಿಟ್ಟಿದ್ದೇನೆ ಅಂತ ಆಲೋಚಿಸ್ತಾ ಇದ್ದಾರೋ, ಆ ನಿನ್ನ ಮಕ್ಕಳನ್ನ ನೀನು ಮುಟ್ಟು ದೇವರೇ. ಅಯ್ಯ, ಅವರನ್ನ ಸಂಧಿಸು, ನಿನ್ನನ್ನು ಬಿಟ್ಟು ಹೋಗದಂತೆ ಅವರನ್ನ ಕಾಯಿ ಪವಿತ್ರಾತ್ಮ ದೇವರೇ, ಅವರನ್ನ ರಕ್ಷಿಸು ಪವಿತ್ರಾತ್ಮ ದೇವರೇ, ಅವರನ್ನ ರಕ್ಷಿಸು ಪರಿಶುದ್ಧಾತ್ಮ ದೇವರೇ. ಅವರ ಹೃದಯಗಳನ್ನು ಅಲುಗುನ ಹಾಗೆ ನಾಟಿ ಅವರನ್ನ ತಿರುಗಿ ನಿನ್ನ ಸನ್ನಿಧಿ ತಕೊಂಡು ಬಂದು ನಿನ್ನ ಸಮ್ಮುಖದಲ್ಲಿ ನಿಲ್ಲಿಸು ಪವಿತ್ರಾತ್ಮನೇ. ಯಾವ ಕಾರಣಕ್ಕಾದ್ರೂ, ಯಾವ ಬೇಸರಕ್ಕಾದ್ರೂ, ಯಾವ ಆಶೀರ್ವಾದ ಇಲ್ಲದಿರುವಂತ ಜೀವಿತಕ್ಕಾದ್ರೂ ಅವ್ರು ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯತೆ ಇದೆ. ಅವರೆಲ್ಲ ನಿನ್ನ ಬಳಿಗೆ ಬರ್ಲಿಕ್ಕೆ ಸಹಾಯ ಮಾಡು ದೇವ್ರೆ. ಮತ್ತೆ ಕರ್ತನೆ, ನಿನ್ನನ್ನು ಬಿಟ್ಟು ಹೋಗ್ಲಿಕ್ಕೆ ಇರುವಂತ ಅವರ ಬಳಿಯಲ್ಲಿರುವಂತ ಯಾವುದೇ ಸಂಗತಿ ಆಗಿರ್ಬೋದು, ಆ ಎಲ್ಲವನ್ನ ತೆಗೆದು ಹಾಕು ಪವಿತ್ರ ಆತ್ಮ ದೇವರೇ, ಎಲ್ಲವನ್ನ ತೆಗೆದು ಹಾಕು ತಂದೆ ಆದ ದೇವರೇ. ನಿನ್ನ ಆಶೀರ್ವಾದಗಳಿಂದ ನಿನ್ನ ಮಕ್ಕಳನ್ನ ತುಂಬಿಸಿ ನಿನಗಾಗಿ ನಿಲ್ಲುವಂತೆ ಸಹಾಯ ಮಾಡು, ಆಶೀರ್ವದಿಸು, ಬಲಪಡಿಸು. ಎಲ್ಲವನ್ನ ನಿನ್ನ ಪಾಸದಲ್ಲಿ ಅರ್ಪಿಸಿಕೊಡ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.